ಜಾಗ ಇರ್ಲಿದ್ದಂಗ್ ಮಾಡ್ಬಿಟ್ಟಾರೆ. ಗುದ್ಬೇಕು ಕಾಂಪೌಂಡ್ನ.
ಇತ್ತೀಚಿನ ದಿನಗಳಲ್ಲಿ ವನ್ಯಜೀವಿಗಳು ಮತ್ತು ಮನುಷ್ಯನ ನಡುವಿನ ಸಂಘರ್ಷಗಳು ತೀವ್ರವಾಗ್ತಾ ಇದೆ. ಆಹಾರವನ್ನ ಅರಸಿ ವನ್ಯಜೀವಿಗಳು ಅಂದ್ರೆ ಕಾಡು ಪ್ರಾಣಿಗಳು ನಾಡಿನತ್ತ ಆಗಮಿಸ್ತಾ ಇವೆ. ಎಲ್ಲೆಂದರಲ್ಲಿ ಚಿರತೆಗಳು ಕಾಣಿಸ್ಕೊಳ್ತಾ ಇದ್ವು. ಇದೀಗ ಕಾಡೆಮ್ಮೆಯು ಕೂಡ ಕಾಣಿಸ್ಕೊಂಡಿದೆ. ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಬನ್ನೇರುಘಟ್ಟ ಅಭಯಾರಣ್ಯದಿಂದ ಆನೇಕಲ್ ವಲಯದಿಂದ ಈ ಒಂದು ತಪ್ಪಿಸಿಕೊಂಡು ಆನೇಕಲ್ ಪಟ್ಟಣಕ್ಕೆ ಕೂಗಳತೆ ದೂರದಲ್ಲಿರುವಂತಹ ಗ್ರಾಮಗಳಲ್ಲಿ ಕಾಣಿಸ್ಕೊಳ್ತಾ ಇದೆ. ಇದು ಗ್ರಾಮಸ್ಥರಲ್ಲಿ ಆತಂಕವನ್ನ ಮೂಡಿಸಿದೆ. ಕಳೆದ ಎರಡು ದಿನಗಳಿಂದಲೂ ಕೂಡ ಈ ಕಾಡೆಮ್ಮೆಯ ಉಪಟಳ ಹೆಚ್ಚಾಗಿದೆ. ಜನ ಓಡಾಡೋಕ್ಕೂ ಭಯ ಪಡ್ತಿದ್ದಾರೆ ಮತ್ತು ಪಶುಗಳು ಕೂಡ ಓಡಾಡೋದಕ್ಕೆ ಭಯ ಪಡುವಂತ ಪರಿಸ್ಥಿತಿ ಬಂದೊದಗಿದೆ. ಇಂದು ಬೆಳಗ್ಗೆ ಪ್ರತಿಷ್ಠಿತ ವಿಶ್ವವಿದ್ಯಾಲಯವಾಗಿರುವಂತ ಅಲಯನ್ಸ್ ಕಾಲೇಜಿನ ಸಮೀಪದಲ್ಲಿಯೇ ಕಮ್ಮಸಂದ್ರ ಅಗ್ರಹಾರ ಸಮೀಪ ಲೇಔಟ್ ಒಂದಕ್ಕೆ ನುಗ್ಗಿದ್ದಂತ ಈ ಒಂದು ಕಾಡೆಮ್ಮೆ ಸಿಕ್ಕ ಸಿಕ್ಕವ್ರ ಮೇಲೆ ಹೋಗೋದಕ್ಕೆ ಪ್ರಯತ್ನಿಸ್ತಾ ಇತ್ತು. ಅಲ್ಲಿ ನಿಲ್ಲಿಸಲಾಗಿದ್ದಂತ ಬೈಕ್ ಒಂದನ್ನ ಕೊಂಬಿನಿಂದ ಎತ್ತಿ ಎಸೆದಂತಹ ಘಟನೆ ಎಲ್ಲರನ್ನು ಭಯಭೀತಗೊಳಿಸಿತ್ತು. ಯಾವುದೇ ವಾಹನಗಳನ್ನು ಕೂಡ ಕೇರ್ ಮಾಡ್ತಿಲ್ಲ ಮತ್ತು ಅಲ್ಲಿ ಸುತ್ತಮುತ್ತಲು ಇರ್ತಕ್ಕಂತಹ ನಿವಾಸಿಗಳು ಕೂಡ ಭಯಪಡುವಂತಹ ಪರಿಸ್ಥಿತಿ ಬಂದೊದಗಿದೆ. ಇದೀಗ ಕಾಡೆಮ್ಮೆಯನ್ನ ಸೆರೆ ಹಿಡಿಯಲು ಬನ್ನೇರುಘಟ್ಟ ಅಭಯಾರಣ್ಯದಿಂದ ಅಧಿಕಾರಿಗಳು ಆಗಮಿಸ್ತಾ ಇದ್ದಾರೆ. ಬಹುಶಃ ಅದಕ್ಕೆ ಅರವಳಿಕೆಯನ್ನ ನೀಡಿ ಕಾಡು ಎಮ್ಮೆ ಸೆರೆಗೆ ಎಲ್ಲ ರೀತಿಯಾದಂತಹ ತಯಾರುಗಳನ್ನ ಮಾಡ್ಕೊಳ್ತಿದ್ದಾರೆ. ಯಾವ ರೀತಿಯಾಗಿ ಈ ಬೈಕ್ ಅನ್ನ ಈ ಕಾಡೆಮ್ಮೆ ಎತ್ತಿ ಎಸೀತು ಅಂತೀರಾ, ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಏನ್ ಹೊಡಿತೋ ಗಾಡಿ ಕೇಟು, ಗಾಡಿ ಏನ್ ಹೊಡಿತೋ ಏಟು. ಏ ಅವ್ರ ನಂಗೆ ಮ್ಯಾಲಕ್ ಕೇಳ. ಏನ್ ದುಮ್ಕಿಂಡೇದಿರ ಇటు ಪಾರ ಹಿಡ್ಕೊಂಡು ದುಮ್ಕಿಂಡೆ ದಿಗುಕಿ. ಅದೆಲ್ಲೂ ಹೋಗಕ್ ಜಾಗ ಇರ್ದಿದ್ದಂಗ್ ಮಾಡ್ಬಿಟ್ಟಾನೆ. ಗುದ್ಬೇಕು ಕಾಂಪೌಂಡ್ನ.